ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ನಾವು ಇವಾಗ ನಾಲ್ಕು ಗಂಟೆಗಿನ್ನ ಕಡಿಮೆ ಐತಿ ಎದ್ದೀವಿ ರೀ. ಅರ್ಶಿ ಆಲ್ರೆಡಿ ಕೆಳಗೆ ಹೋಗಿದ್ದಾಳ್ರಿ. ಇವತ್ತು ರೋಜಾ ಇರಾಕ ನಾವು ಎದ್ದೀವಿ ರೀ. ಎಷ್ಟು ದಿನ ಇರಬೇಕಾಗಿತ್ತು ರೀ, ಇವಾಗ ಒಂದು ಎರಡು ವಾರ ಏನೋ ತಪ್ಪಿಸ್ಕೊಂಡ್ವಿ ನಾವು, ಬಿಟ್ಟಿವಿ ನಾವು. ಯಾಕಂದ್ರೆ ನನ್ನ ಕಾಲಿನ ನೋವಿನ ಸಂಬಂಧ ಟ್ಯಾಬ್ಲೆಟ್ ಅದು ಕೊಟ್ಟಿದ್ರಿ, ಹಾಗಾಗಿ ನಾನು ಇದು ಮಾಡಿಲ್ಲ. ನಮ್ಮ ಅರ್ಶಿ ಅಲಾರಾಮ್ ಇಟ್ಟಿದ್ಲೇನ್ರಿ, ಇವಾಗ ಅಲಾರಾಮ್ ಹಾಕದಿದ್ರಿ ಅದು.
ಇಲ್ಲಿ ನಿನ್ನೆ ಮಸೂತಿ ಒಳಗೆ ಇದನ್ನು ಮಾಡ್ಸ್ಯಾರ ರೀ, ಮೊಸರನ್ನ ಮಾಡ್ಸ್ಯಾರ. ನಮ್ಮ ಹಾಸಿಫ್ ನೋಡ್ರಿ ಏನು ಸುತ್ತೊಂಬಿಟ್ಟನ್ರಿ ಮೊಸರನ್ನ ಉಳ್ದಿರ್ಬೇಕು ಕೊಟ್ಟಾರ್ರಿ ಅವರು. ನಾನು ಇವಾಗ ಒಳಗೆ ಸ್ವಲ್ಪ ಸಾರದು ಬಿಸಿ ಮಾಡಿದ್ರೆ ಆಯ್ತಂತ ಬಂದೆ ರೀ. ಮೊಸರನ್ನ ಐತಿ.
ಹ್ಞೂ ಇವಾಗ ನೋಡ್ರಿ ನಾವು ಶೇರಿ ಮಾಡತ್ತೀವಿ. ಅರ್ಶಿ ಆಗಲಿ ಊಟ ಮಾಡಿ ಹೋದ್ಲರಿಕಿ, ನಾನು ಮೇಲೆ ಹೋಗ್ಬರ್ತೀನಿ ಅಂತಂದು ಮೇಲೆ ಹೋದ್ಲರಿಕಿ. ನಮ್ಮ ಮೊಸರನ್ನ ಇತ್ತಲ್ರಿ, ಅದ ಭಾಳ ಟೇಸ್ಟ್ ಅನ್ನಿಸ್ತು, ಅದನ್ನು ಊಟ ಮಾಡಿದೆ ನಾನು ಮೊಸರನ್ನನ. ನಮ್ಮ ಆರಿಪನ ಮೊಸರನ್ನ ಉಂಡೆ ನಮ್ಮ ಇನ್ನೂ ಸ್ವಲ್ಪ ಹ್ಞೂ ಮೊಸರನ್ನ. ಮತ್ತು ಇವಾಗ ಬಿಸಿಲು ಐತಲ್ರಿ, ಅದ ಚಲೋ ಅನ್ಸ್ತು ನಮ್ಗೆ. ಅದಕ್ಕೆ ಯಾವ ಸಾರು ಬೇಡ ಏನು ಬೇಡ ಅಂತಂದು ಮೊಸರನ್ನ ಉಂಡ್ಬಿಟ್ಟಿವಿ ರೀ. ಇಲ್ಲ ರೀ, ಅಂಗದ ಕಸ ಹೊಡ್ಯಾಕಂದ್ರೆ ಇನ್ನೂ ಅಜ ಆಗಿಲ್ಲ ರೀ. ಅಜ ಆಗಿದ ಮೇಲೆ ನಮ್ಮ ಅಜ್ಜದು ಮಾಡಿದ್ರೆ ಆಯ್ತು ಅಂತ ಹೇಳಂದು. ಇಲ್ಲಿ ನಿನ್ನೆ ಜಾಗರಣೆ ಇತ್ತಲ್ರಿ, ಎಲ್ಲ ಏನಾದರೂ ಖಾರ ಗೀರ ಕೊಟ್ಟಿರ್ತಾರೆ, ಎಲ್ಲ ತಿಂದು ತಿಂದಲ್ಲಿ ಒಂದು ಇದನ್ನು ಬಿಟ್ಟಾರೆ ಬಾಕ್ಸ್, ಅದ್ರೊಳಗೆ ಎಲ್ಲಾರು ಹಾಕ್ಯಾರ. ಆದರೂ ಸ್ವಲ್ಪ ಹೊರಗೆಲ್ಲ ಹಾಳಿ ಗಿಳಿ ಬಿದ್ದಿರ್ತಾರೆ, ಅದಕ್ಕಾಗಿ ಕಸ ಹೊಡ್ಯಾಕತ್ಲ ರೀ. ನಾನು ವಾಕಿಂಗ್ ಮಾಡತ್ತೀರಿ ಇಲ್ಲಿ. ವಜ್ಜದಾವ ನಮ್ಮ ಮ್ಯಾಟವು ಇಲ್ಲಲ್ಲ, ವಜ್ಜದಾವ. ಇಲ್ಲಿ ಮಸೂತಿ ಒಳಗೆ ಒಂದು ಮೂರು ಜನ ಇರ್ತಾರೆ. ಇದು ನಮ್ಮ ಜಾಗಿದ ಮ್ಯಾ ಇದು ಏನ್ರಿ ಇದು ಹಬ್ಬ ಚಂದ ಚಂದ್ರ ಆತಂತಲ್ರಿ, ಅವತ್ತು ಅವ್ರು ಹೊರಗೆ ಬರೋದ್ರಿ. ಅವ್ರಿಗೆ ಒಂದು ಸ್ವಲ್ಪ ಚಾ ಕೆಟ್ಟಿನಿ, ಈಗ ಚಾ ತೊಗೊಂಬಂದು ಕೊಡ್ತೀನಿ ರೀ. ಚಾ ರೆಡಿ ಆತ್ರಿ. ಈಗ ಮಸೂತಿ ಅಂಗಡಿಯೆಲ್ಲ ಸ್ವಚ್ಛ ಆತ್ರಿಪ್ಪ. ಇವಾಗ ಟೈಮ್ ಆಗಲಿಗೆ ಒಂಬತ್ತು ಗಂಟೆ ಆಗಿ ಬಂತ್ರಿ. ನಾವು ಎ ಪಿ ಎಮ್ ಸಿಗೆ ಹೋಗಿ ಬರ್ತೀವಿ ಒಂದು ಸ್ವಲ್ಪ. ಮತ್ತು ನಾಳೆ ಸೋಮವಾರ ಎ ಪಿ ಎಮ್ ಸಿ ಬಂದಿರತ್ತೆ ನಮ್ಮ ಕಡೆ. ಹಾಗಾಗಿ ಇವತ್ತಿನ ಫುಲ್ಲು ರಶ್ ಇರ್ಬೇಕಂತೀನಿ ರೀ. ಹಬ್ಬದ್ದು ಮತ್ತು ನಮ್ಮ ಹಬ್ಬದ್ದು, ಯುಗಾದಿ ಹಬ್ಬದ್ದು ಎಲ್ಲ ಹಬ್ಬನೂ ಏಕಬಾಕಾಗಿ ಬಂದವ್ರು. ಈಗ ಇವತ್ತು A P M C full rush ಇರ್ತೈತಿ ಅಂತ ಅನ್ಕೊಳಕತ್ತು ಬೇಡ ಅಂತಂದೆ ನಾನು. ನಮ್ಮ ಮನೆಯವ್ರು ಅಂದ್ರೆ ನಾಳೆ ಮತ್ತೆ ಸೋಮವಾರ ನೋಡಿ ಮತ್ತೆ ಅಂದ್ರೆ ನೋಡಿ ನಡ್ರಿ ನೋಡೋಣ ಅಂತಂದು ಹೇಳಿ, ನಮಗೇನು ಜಾಸ್ತಿ ಬೇಡ ಏನಿಲ್ಲ, ಹೋಗಿ ನೋಡಿ ಬರೋಣ ಬರ್ರಿ ಅಂತಂದು ಹೋಗಾಕತ್ತೀವಿ. ಈಗ ನೋಡೋಣ ಹೆಂಗೆ ಹೆಂಗೈತೆ ರೇಟ್ ರೀ.
ರೀ. ನಾನು ನಮ್ಮ ಮನೆಯವ್ರು ಬಂದ್ರಿ. ಗದ್ದಲ ಅಂದ್ರೆ ಗದ್ದಲ, ಫುಲ್ ರಶ್ ಐತ್ರಿ ಎ ಪಿ ಎಮ್ ಸಿ. ಆ ಕಡೆ ದಾಟನ್ರಿ. ಹ್ಞೂ ನಜ್ಮಾ ಏನು ಬಂದ್ಬಿಟ್ರಿ, ಆಯ್ತು ತಪ್ಸ್ಕೊಂಬಂದಿರನ ನೋಡ್ರಿ ತರಕಾರಿ ರೀ.
ಬರ್ರಿ. ತರಕಾರಿ ತಗೋದ್ರಿ ನೀವು?
ಹೋಗುಂಡ. ಹಾಂ ಹ್ಞೂ ತರಕಾರಿ ತೊಗೊಳಕ ಬಂದ್ಬಿಡಮ್ಮ. ಮತ್ತ ಏನ್ರ ಮತ್ತ ಈಗ ನಾಳೆ ನೋಡಿದ್ರ ಅಮಾವಾಸ್ಯೆ ಅದೈತೇನ, ನಾಳೆ ಸೋಮವಾರ ಬಂದಿರೈತಿ, ಮತ್ತು ಅಮಾವಾಸ್ಯೆ ರಂಜಾನ ಬಂದ ಬಿಡ್ತಲ್ಲ ಈಗ.
ಹೌದು. ಹ್ಮ್ ಕೊತ್ತಂಬರಿ ತೊಗೊಂಬಿಡ್ರಿ ಈಗ ಎಲ್ಲ.
ಅದಕ್ಕೆ ಇವತ್ತು ತಗೊಂಡೆ ಕೊತ್ತಂಬರಿ ಪುದೀನ ಎಲ್ಲ ತಗೊಂಡಿವಿ ನೋಡಿ. ನಮ್ದು ಚೀಲ ತೊಗೊಂಬರ್ತಾರೆ. ನಾನು ಇಷ್ಟು ನಿಂದಿರ್ತೇನೆ ಈಗ. ನಿನ್ನ ನಸ್ರಿನಲ್ಲಿದಾಳ ಗಾಡಿ ತೊಂಬರ್ಕೊಯಾನ.
ಗಾಡಿ ತೊಂಬ್ರಕ್ ಹೋಗ್ಯಾ?
ಹಾಂ ಹಾಂ ಅಕ್ಕ ತಂಗಿ ಕೂಡಿ ಬಂದಾರ ಇವ್ರು ತರಕಾರಿಗೆ. ಇಲ್ಲಿ ನಮ್ಮ ನಸ್ರಿನ ಗಾಡಿ ತೊಗೊಂಡ್ ಹೋಗಾಕತ್ತಾಳ್ರಿ. ಆಕಿಗೆ ದಾಟಾಕನ ಆಗೋಲ್ತನ. ಮತ್ತು ನಮ್ಮ ಮನೆಯವ್ರು ಒಂದು ಚೀಲ ತೊಗೊಂಡ್ ಹೊಂಟ್ರಿ ಆಕಿದ. ಅಲ್ಲಿನೂ ರೇಷನ್ ತಗೊಳದೈತೇನ? ಅಯ್ಯ ಯಾವಜ್ಜಾಕತ್ತೇನವ ಅದ ಕುಂದ್ರಾಕತ್ರಿ ನಜ್ಮ ಅವ್ರ ಆಗ್ಬೇಕದ ಅಲ್ಲ, ಆಕಿಗೆ ವಜ್ಜಾಗತ್ತಾನ ಗಾಡಿ ಒಯ್ಯದ. ಅಯ್ಯ ಟಮಾಟೆ ಹೋಗದ್ಲ. ಹಿರಾಮ್ ಹಿರಾಮ್ ಹಾಯ್ ಅನ್ನಮ್ಮಿ ಹಾಯ್. ಅಯ್ಯ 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 ಮಕ್ಳು ಕುಂದರ್ಸಿದ್ರು ನಮ್ ನಿಲ್ಲೇ ಇಬ್ಬರನ್ನ.
ಏ ನೋಡ್ಕೊತ ಕುಂದ್ರಲ್ಲೇ.
ಸಂತಿ ನೋಡ್ಕೊಂತ ಕುಂದ್ರಬೇಕಂತ್ರಿ, ಕುಂದ್ರನ್ರಿ ನಾವಿಲ್ಲೇ. ತೆಂಗಿನಕಾಯಿ ತೊಗೊಂಬರ್ತಾರಂತವ್ರು. ತಗೊಂಬ ಹೋಯ್ ಬೋರ್ ಹೋಯ್ ಬೋರ್, ನಾವಿಲ್ಲೇ ತಗೊಂಡಿವ.
ಅಲ್ಲಿ ಒಂದ್ ಗೋಡಾನ್ ಐತೆ ಅಲ್ಲಿ. ಬುಬು ಸುಸ್ಮಿತರಲ್ಲ ಚಲ.
<laughs>
ಮತ್ತೆ ಸುಸ್ಮಿತ
ಏ ಚೀಲ ಇಲ್ಲ ಹೋಗ್ ಮತ್ತ ಅದ ಇರ್ಲಿ ಐತೆ. ಹ್ಞೂ ಇಟ್ಬಿಡು ನಜ್ಮ ಇಲ್ಲೇ.
ಹಾ ರೀ, ಅಂತ ಚೀಲಿಲ್ಲ ಅಂತಂದ ಮತ್ತೆ
<laughs> ಹಾಂ ಇರ್ತವ ಇರ್ಲಿ, ಇಟ್ಬಿಡು ಇಲ್ಲೇ ಇಟ್ಬಿಡು. ಹೋಯ್ ಬರ್ರಿ ಜಲ್ದಿ ಬರ್ರಿ. ಅಮ್ಮ ಮೀನಕ್ ಲೇಟಾಗಿ ಹೋಗ್ಯಾರ, ಬರೋದ್ರೊಳಗೆ ಹೋಗ್ಬೇಕು.
ನೀನ ಮಕ ತಪ್ಪಾಗ್ಯದ.
ಹ್ಞೂ ರೋಜಾ ಅದೀನಮ್ಮ ಇವತ್ತು. ಏ ಇಲ್ಲ ಹೋಗು, ಸ್ಟ್ರಾಂಗ್ ಅದೀನಿ. <laughs> ಆ ಮೀನನ್ ಕೊಡ್ಬೇಕಾಯ್ತ.
ತಾಗಿ.
<laughs>
ಇಲ್ಲಿ ನೋಡಿಲ್ಲ, ಒಂದ್ ಸ್ವಲ್ಪ ಹೆಲ್ಪ್ ಮಾಡತ್ತಿಲ್ಲ
ಅಯ್ಯ ಎನ್ಗಿಟ್ಟು ಹೋಗುವ ಅನ್ನಕತ್ತಾರ. <laughs> ಇಟ್ಟು ಹೋಗುವ ತೊಗೊಂಬರ್ತೀನಿ ನಾನು ಅಂತಂದ್ರೆ ನೀರು ಹಿಡ್ಕೊಂಡ್ ಹೊಂಟಿದಿ.
ನೋಡಲ್ಲ, ನಗಾತಾನ.
ಇಟ್ಟು ಹೋಗೋರು ತೊಗೊಂಬರ್ತಾರೆ. ಹೆಂಗ್ ಬಿದ್ದು ತೆಂಗಿನಕಾಯಿ?
ಹದಿನೈದು ರೂಪಾಯಿ.
ಹದಿನೈದು ರೂಪಾಯಿ ಚಲೋ ಅದಾವ?
ಚಲೋ ಅದ. ಹದಿನೇಳು ಹದಿನೈದು ಹದಿನೇಳು ಹದಿನೈದು ಹದಿನೈದು ಏ ಹದಿನಾರು ರೂಪಾಯಿ ರೀ.
ಹದಿನೈದು ಹದಿನಾರು ರೂಪಾಯಿ. ಹಾಂ ಹಾಂ ನಿಮ್ಗೆ ಆ ಕಡೆ ಇಟ್ಟು ಕೊಟ್ಟು ನಾ ಹೋಗೋಣ ಏನು ಆಟೋದಾಗ ಮಾಡಿ ಕಳಿಸ್ಬೇಕಾ ಈಗ ನಿಮ್ಗೆ?
ಏ ಇಲ್ಲ, ನಾವು ಒಂದು ಇದನ್ನ ತಗೋಬೇಕು ಇನ್ನು. ನೀವು ನಡ್ರಿ.
ರೇಷನ್ ತೊಗೋಬೇಕು ಇನ್ನು ನೀವು, ಹೌದಿಲ್ಲ?
ನೀವು ರೇಷನ್ ಪ್ಯಾಜ್ ಪಾಸ್ ಹತ್ತೀಯಾ? ಪ್ಯಾಜ್ ಪಾಸ್.
ಟಮಾಟೆ ಏ ಅದನ್ನ ಅಷ್ಟ ತೊಗೊಂಡ್ ನಡ್ರಿ, ಅದು ಚೀಲ ಬಿಡ್ರಿ ಒಂದು ಸಣ್ಣದು ಅಲ್ಲೇ ಇರ್ಲದ. ಹಾಂ ನಾ ತೊಗೊಂಬರ್ತೀನಿ ನಡ್ರಿ. ಹ್ಞೂ ಅವ್ರು ಇಲ್ಲಿ ರೇಷನ್ ತೊಗೋಬೇಕಾದ, ನೀವು ತೊಗೋರಿ ಮ ರೇಷನ್. ಹಾಂ ಇಲ್ಲಿಟ್ರೆ ಇರ್ರಿ ತಗೋ ಬೇರೆ ಹಂಗಾರ ತಗೋ. ಹಾಂ ಹಾಂ ಗದ ಜಗ್ಗೈತವ ಇವ.
ಆಯ್ತು, ಬರ್ತೇವೆ ನಾವು. ಗದ್ಲ ನೋಡ್ರಿ.
ನಾಷ್ಟ ಮಾಡಿ ಬಂದಿರಲ್ಲ?
ಇನ್ನೂ ಇಲ್ಲ.
ಹೌದನ? ಅಯ್ಯಯ್ಯಯ್ಯ ಆಯ್ತು ಬರೋಣ ನಾವು. ನಾವು ಹೋಗಕತ್ತಿರ್ಪ ಈಗ. ಅಮ್ಮ ಮೀನಾ ತೊಗೊಂಬಂದ್ರ ಏನೈತೆ ನೋಡ್ರಿಪ್ಪ. ಇವಾಗ ನಾನು ಬಂದಿರಿ ಮನೆಗೆ ತರಕಾರಿ ಅದೆಲ್ಲ ತೊಗೊಂಡು.
ಹ್ಞೂ ಇವು ತೆಂಗಿನಕಾಯಿ ಇಪ್ಪತ್ತು ರೂಪಾಯಿಗೆ ಒಂದು. ನಮ್ಮ ನಸ್ರಿನಿಗೆ ಹೇಳಿದ್ರೆ ಆಕೆ ಎಲ್ಲೇ ಹೋದ್ಲು ಅಲ್ಲಿ ತೊಗೊಳಕ, ಅಲ್ಲಿ ತೊಗೊಂಬಂದ್ಲಾರಿಪ್ಪ.
ಮತ್ತೆ
ಹ್ಞೂ ಆಕೆ ಗೋಡಾನ್ಗೆ ಹೋಗಿದ್ಲು, ಗೋಡಾನ್ಗೆ, ತೆಂಗಿನಕಾಯಿ ಗೋಡಾನ್ಗೆ. ಇದೆಲ್ಲ ತರಕಾರಿ ತೊಗೊಂಡು ಬಂದೀವಿ. ಹಬ್ಬದ ಸಂತಿ ನಮ್ಮದು ಇದು ಇವಾಗ. ಇಲ್ಲೆಲ್ಲ ತುಟ್ಟಿ ಹಚ್ಚಿ ಬಿಡ್ತಾರೆ ಇಲ್ಲಿ, ಹಾಗಾಗಿ ಅಲ್ಲಿ ತೊಗೊಂಬಂದಿರಿ. ನಾನು ಬಟ್ಟೆ ತೊಳೆದು ಹಾಕಿ ಬರಲಮ್ಮ? ಹ್ಞೂ ಒಂದು ಇದ್ರೊಳಗೆ ಹಾಕಿ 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 ಇಟ್ಟುಬಿಡ್ರಿ ಅವನು. ಈ ದೊಡ್ಡ ದೊಡ್ಡದಲ್ಲಮ್ಮ ಇವು, ನಸ್ಮಪ್ಪ ತೊಗೊಂಡಾಗ ಸಣ್ಣ ಸಣ್ಣ ತೊಗೊಂಡು ಹಾಕಿ ಈ ಟೀಟ್ ಅದಾವ ಆಕಿ ಕಾಯಿ. ಮತ್ತು ಇವು ನಮಗೆ ಒಂದು ನಾಲ್ಕು ಆದ್ರೆ ಸಾಕಕ್ಕವ. ಹಂಗಾಗಿ ನಾನು ಒಂದು ಐತೆ ಒಂದೇ ಮೆಣಸಿನ್ಕಾಯಿ ಅವೆಲ್ಲ ತೊಗೊಂಡು ಉಳ್ಳಾಗಡ್ಡಿ ತೊಗೊಂಡು ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ ಇದ್ದು ರೀ. ಆಮೇಲೆ ಕಡೆ ಹಸಿ ಶುಂಠಿ ತೊಗೊಂಬಂದ್ವಿ, ಬದ್ನಿಕಾಯಿ, ಆಲೂಗಡ್ಡೆ ಎಲ್ಲ.
ಅರ್ಬಿ ಆಗೈತಿ ಮಮ್ಮಿ.
ಹ್ಞೂ ಅರಿವಿ ಭಾಳ ಅದಾವ,
ಹ್ಞೂ ನೋಡಲಿ.
ಭಾಳ ಇದ್ದು ಅದು ಇನ್ನೊಂದು ಎರಡು ಅದಾವ.
ಹ್ಞೂ
ಅದು ಹಾಕ್ತೇನೆ. ಬಾಂಡೆ ತೊಗೊಂಬಂದು ಕೊಡ್ಬೇಕಾಯ್ತು, ನಾನು ತಿಕ್ತಿದ್ದೆ, ನೀವು ಒಣಗಿ ಬರ್ಬೇಕಾಯ್ತಮ್ಮ ಇವನ್ನ.
ಬೇಡ, ನಾನೇ ತಿಕ್ತೀನಿ, ನಾನೇ ತೊಳಿತೀನಿ.
ಹ್ಞೂ
ಭಾಳದಾವು.
ಅದ ನಾನು ತೊಳಿತಿದ್ನಲ್ಲಮ್ಮ.
ಬೇಡ ಬೇಡ,
ಬೇಡ,
ತೊಳಿತೇನೆ. ಅವೇನು ನಿಮ್ಮ ತೊಳಗಿಂದ ಏನಾರ ಮಾಡು.
ಏನು ಮಾಡ್ಲಿವ ಇವ, ನಂಗೆ ಇಷ್ಟ ಎ ಪಿ ಎಮ್ ಸಿಗೆ ಹೋಗಿ ಬಂದು ರಗಡ ಜೀವ. ಉಡಿ ಕಟ್ಟಂತ ಹೇಳ್ಯಾರಮ್ಮ.
ಹ್ಞೂ, ಉಡಿ ಕಟ್ಟಂತ ಹೇಳ್ಯಾರ ನೋಡ್ಬೆ.
ಹ್ಞೂ ಅವ್ರ ಹೆಸರು ಸತೀಶ್ ಪ್ರಸಾದ್ ಅಂತ ನೋಡ್ರಿ, ಜಮಾದಾರ್ ಅಂತ್ರಿ ಅವ್ರದ್ದೊಬ್ರದ್ದು.
ಹ್ಞೂ
ಆಮೇಲೆ ಕಡೆ ಗಣೇಶ್ ಗಣೇಶ್ ಪ್ರಸಾದ್ ಜಮಾದಾರ್ ಅಂತ್ರಿ, ಅಣ್ಣ ತಮ್ಮನ್ರಿ ಅವ್ರು ಇಬ್ರು.
ಹಾಂ, ಏನೇನೋ ಹೆಸರು ಹಚ್ಚಿದ್ರು, ಫೋನ್ ಹಚ್ಚಿದ್ರು ಬೇ.
ಹ್ಞೂ ರೀ. ಫೋನ್ ಹಚ್ಚಿದ್ರನ್ರಿ ಅವ್ರು ನಿನ್ನೆ? ಹಾಂ, ಸತೀಶ ಆಮೇಲೆ ಕಡೆ ಗಣೇಶ ಅಂತ ನೋಡ್ರಿ.
ಹಾಂ, ಸತ್ಯೇಶ ಗಣೇಶ.
ಹ್ಞೂ ರೀ.
ಹ್ಞೂ ನೋಡ್ಬಾ, ಅವ್ರಿಬ್ರಿಗೆ ವರ ಕನ್ಯೆ ಸಿಗ್ಬೇಕಂತ.
ಹಾಂ ರೀ.
ಲಘೂನ ಕನ್ಯೆ ಸಿಕ್ಕ ಅವ್ರ ಕಂಕಣ ಬಲ ಕೂಡಿ ಬರ್ಬೇಕು, ಅವ್ರಿಗೆ ಲಘೂನ ಮದುವೆ ಆಗ್ಬೇಕಂತೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೀನಿ ನಾನು.
ಹ್ಞೂ ರೀ. ಹಾಂ ರೀ.
ಬಿ ಫಾತ್ಮಾಗ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಮಂದ್ಯಾಗ ಆಶೀರ್ವಾದ, ಆಶೀರ್ವಾದದಿಂದ ಉಡಿ ಕಟ್ಟಾಕತ್ತೀನಿ. ಬಿ ಫಾತಿಮಾಗ ಹೆಸರು ತಗೊಂಡು ಏನವ ನಮ್ಮೋ ನನ್ನ ತಾಯಿ ಬಿ ಫಾತಿಮಾ ಸಿದ್ದಪ್ಪಜ್ಜ ಲಘೂನ ಅವ್ರ ಕನ್ಯೆ ಸಿಗಲಿ, ಅವ್ರ ಕಂಕಣ ಬಲ ಲಘು ಕೂಡಿ ಬರಲಿ, ಅವ್ರು ಎಲ್ಲೇ ಮನಸ್ಸು ಮಾಡಿ ಹೊಕ್ಕಾಗ ನೋಡು ಅವು ಲಘೂನ ಕನ್ಯೆ ಗಟ್ಟಿ ಆಗಲಿ ಅವ್ರಿಗೆ ಅಂತ ಬೇಡಿಕೆಂದು ಸಿದ್ದಪ್ಪಜ್ಜಗ ಬಿ ಫಾತಿಮಾರ್ಗ ಉಡಿ ಕಟ್ಟಾಕತ್ತೇನೆ. ಲಘೂನ ಕಂಕಣ ಬಲ ಕೂಡಿ ಬರ್ತೈತಿ ಅವ್ರದ್ದು. ಅವ್ರಿಗೆ ಬಂತ ಅಂದ ಕೂಡ್ಲಿಗೆ ಉಡಿ ತುಂಬ ಅವ್ರು ಹೋಗಿ ತಮ್ಮದು ಉಡಿ ತುಂಬ ಬಂದಿಂದಾಗ ಇಲ್ಲಿ ಉಡಿ ತುಂಬ ತಾಯಿಗೆ ಆಮ ಲಗ್ನ ಮುಂದೆ ಒಂದು ಹನ್ನೊಂದು ದಿವಸ ಜಗಲಿ ಮ್ಯಾಗ ನೀರಿಟ್ಟು ನೀರು ಕುಡಿಯೋಣ ಇಬ್ಬರಿಗೆ.
ಹ್ಞೂ ಹಾಂ ರೀ.
ಹಾಂ, ರಾತ್ರಿ ಮುಂಜೆ ಬೆಳಿಗ್ಗೆ ರಾತ್ರಿ ನೀರು ಕುಡಿಯೋಣ.
ಹ್ಞೂ ರೀ.
ಆವ ಹಾಂ, ಜಗಲಿ ಮ್ಯಾಗ ನೀರಿಟ್ಟು ಆಧಾರ ಹಾಕ್ಯಂದು ನೀರು ಕುಡಿಯೋನು.
ಹ್ಞೂ ರೀ.
ಅವ್ರು ಎಲ್ಲಿ ಕನ್ಯಕ್ಕೆ ಹೊಕ್ಕಾಗ ಎಲ್ಲಲ್ಲೇ ಅವ್ರಿಗೆ ಎಲ್ಲಿ ಮನ್ಸಿಗೆ ಬರ್ತೈತಿ ಅಲ್ಲೇ ಗಟ್ಟಿ ಆಕತಿ.
ಆಯ್ತು ರೀ.
ಆವ ಅವ್ರಾಗ್ಲಿ ಕೊಡ್ತೇವೆ ಅಂತ ಮನೆಗೆ ಬರ್ತಾಗ ನೋಡು.
ಹ್ಞೂ ಹ್ಞೂ ಆಯ್ತು ರೀ.
ಹಾಂ, ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಯಾರಿಗೆ ಕನ್ಯೆ ಇಲ್ಲ, ಇದಕ್ಕೆ ಮದುವೆ ಆಗಿಲ್ಲ, ಯಾರಿಗೆ ಮನೆ ಕಟ್ಟಿಲ್ಲ, ಯಾರಿಗೆ ಮಕ್ಕಳಾಗಿಲ್ಲ, ಎಲ್ಲರಿಗೂ ಬಿ ಫಾತಿಮಾ ಸಂತೋಷ ಕೊಡಲಿ ಅಂತ ಬೇಡಿಕೆ ಹಾಕತ್ತೆ ನೋಡುವ ನಾನು ಅನ್ಕಾಗ.
ಇನ್ನೊಬ್ರು ನಿನ್ ಫೋನ್ ಹಚ್ಚಿದ್ರು ಬೇ ಉಡಿ ಕಟ್ರಿ ಅಂತಂದು.
ಹ್ಞೂ ಹ್ಞೂ
ಅವ್ ಮಗ್ಗ ಕನ್ಯೆ ಗಟ್ಟಿ ಆಗಿಲ್ಲ ಅಂತಿನ್ನು, ಲಘುನ ಗಟ್ಟಿ ಆಗ್ಲಿ ಅಂತೇಳಿ ಬೇಡಿಕೆಂದು ಬಿ ಫಾತ್ಮಾರ್ಗೆ ಉಡಿ ಕಟ್ರವ ಸಿದ್ದಪ್ಪಜ್ಜಗೆ ಬೇಡಿಕೆರಿ ಬಿ ಫಾತ್ಮಾಗ ಬೇಡಿಕೆರಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದ್ರ ಸಲುವಾಗಿ ಸಿದ್ದಪ್ಪಜ್ಜಗ ಬಿ ಫಾತ್ಮಾಗ ಬೇಡಿಕೆಂದು ಉಡಿ ಕಟ್ಟಾಕತ್ತೇನಿ. ಅವ್ರ ಮಂದ್ಯಾಗ ಹೆಸರ್ಲೆ ಬೇಡಿಕೆಂದು ಏನವ ಅಂದ್ರೆ ಲಘೂನ ಅವ್ರಿಗೆ ಕನ್ಯೆ ಸಿಗ್ಲಿ, ಲಘೂನ ಅವ್ರ ಕಂಕಣ ಬಲ ಕೂಡಿ ಬರಲಿ, ಲಘೂನ ಅಕ್ಕಿ ಕಾಳು ಬೀಳವ ಅವ್ರಿಗೆ ಅಂತೇಳಿ ಬೇಡಿಕೆಂದು ಉಡಿ ಕಟ್ಟಾಕತ್ತೇನಿವ.
ಹ್ಞೂ ಹ್ಞೂ
ಆ ತಾಯಿ ಲಘೂನ ಹುಡುಕಿ ಕೊಡ್ತಾಳೆ, ಏನು ಚಿಂತೆ ಮಾಡಬೇಡನ. ಹನ್ನೊಂದು ದಿವ್ಸ ಜಗಲಿ ಮ್ಯಾಗ ನೀರಿಟ್ಟು ರಾತ್ರಿ ಬೆಳಿಗ್ಗೆ ಕುಡಿ ಅನ್ನುವ.
ಹ್ಞೂ
ಆ ಹನ್ನೊಂದು ದಿವ್ಸ ಕುಡಿ ಅನ್ನ, ಹನ್ನೊಂದು ದಿವ್ಸ ದೇವ್ರ ಮುಂದೆ ಅಡ್ಡು ಹೊತ್ತು ದೀಪ ಹಚ್ಚನ್ನು, ಹಚ್ಚಿ ಕನ್ಯಕ್ಕೆ ಹೋಗನ್ನು. ಬೇಕಾದಲ್ಲಿ ಅವ್ರಿಗೆ ಹುಡುಕ್ಲಿ ಕನ್ಯೆನ, ಅವ್ರ ಮನ್ಸಿಗೆ ಬರೋಂಥ ಕನ್ಯೆನ ಸಿಗ್ತತಿ.
ಹ್ಞೂ
ಆ ಅವ್ರ ಕಂಕಣ ಬಲ ಕೂಡಿ ಬರ್ತೈತಿ, ಏನು ಚಿಂತೆ ಮಾಡಬೇಡನ. ಅವ್ರ ಮಂದ್ಯಾಗ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ.
ನಾಷ್ಟ ಮಾಡತ್ತಿ ಮಮ್ಮಿ?
ಹ್ಞೂ ನಮ್ಮ ಬಾಬಾಗ ಅಮ್ಮಾಗ ಆಮೇಲೆ ಕಡೆ ಆಸಿಫ ಆಸಿಫನ ಉಪ್ಪಿಟ್ಟು ಅಂತಾನೆ ಎಲ್ಲ ಗೊತ್ತಿಲ್ಲ.
ಹ್ಞೂ
ನಾವಂತ ಎಲ್ಲರೂ ರೋಜೆ ಇದೀವಿ ಈಗ.
ಅದು
ಇದು ಉಪ್ಪಿಟ್ಟು ರೆಡಿ ಆತಮ್ಮ ಈಗ ಅವ್ರಿಗೆ ಅವ್ರಿಗಿಬ್ಬರಿಗೂ ಹಾಕಿ ಕೊಟ್ಬಿಡಿದನ.
ಹ್ಞೂ
ಸ್ವಲ್ಪ ಸಾರು ಐತಿ, ಒಂದು ಸ್ವಲ್ಪ ಎದಲ್ದರ ಉಳ್ಳಾಗಡ್ಡಿ ಗ್ರೇವಿ ಮಾಡಿಬಿಡ್ತೀನಿ.
ಹ್ಞೂ ಆಯಿತು.
ಹ್ಞೂ ಅದನ್ನ ಮಾಡಿಟ್ಟು ಸ್ವಲ್ಪ ಕಿರಕ್ ಸಾರಿ ಪಲ್ಯ ಮಾಡ್ತೀನಿ. ಆ ಕಡೆಗೆ ಒಂದಿಟ್ಟು ಅನ್ನಕ್ಕೆ ಇಟ್ಬಿಡ್ತೀನಿ ಸಣ್ಣ ಕುಕ್ಕರ್ನೊಳಗೆ.
ಹ್ಞೂ
ಹಾಂ ಆರಿಫಾ, ಟೈಮ್ ಐದು ಗಂಟೆ ಆಗಕ್ಕೆ ಬಂದೈತಿ, ಇನ್ನೂ ಹದಿನೈದು ನಿಮಿಷ ಕಡಿಮೆ ಐತನ ಏನಿದು ನಿಂತೈತೆ ಟೈಮ್?
ಹ್ಞೂ ಕರೆಕ್ಟ್ ಆಯ್ತು.
ಕರೆಕ್ಟ್ ಐತೆನಾ? ಇನ್ನೊಂದು ನಮ್ಮದು ಇದು ಮದ್ವಿದು ವಿಡಿಯೋ ಬಿಟ್ಟಿದ್ವಮ್ಮ ನಾವು, ಹತ್ತಿ ಮತ್ರ ಮದ್ವಿದು ಅಮೀನ್ ಅಮೀನ್ ಅಪ್ಪಂದ ಮದ್ವಿದ್ ಬಿಟ್ಟಿದ್ವಲ್ಲ, ಮೂರು ಲಕ್ಷ ಆಯ್ತಮ್ಮ ಅದು ವ್ಯೂಸ್.
ಹ್ಞೂ
ಭಾಳ ಅಂದ್ರೆ ಭಾಳ ಖುಷಿ ಆಯ್ತು, ಮೂರು ಲಕ್ಷ ಕಂಪ್ಲೀಟ್ ಆಯ್ತು. ಇದಕ್ಕೆಲ್ಲ ಸಪೋರ್ಟು ನಮ್ಮ ಫ್ರೆಂಡ್ಸ್, ಇಡೀ ಕರ್ನಾಟಕ ಜನತೆ, ನಿಮ್ಮೆಲ್ಲರ ಸಪೋರ್ಟು ನಿಮ್ಮೆಲ್ಲರ ಸಹಕಾರ ಎಲ್ಲ ಇದೇ ರೀತಿ ಇರಲಿ ಅಂತ ಹೇಳಂದು ನಾನು ನಿಮ್ಮಲ್ಲಿ ಬೇಡ್ಕೊಳ್ತೀನಿ ರೀ. ಅದೇ ಖುಷಿಗೆ ಇವತ್ತು ಇಫ್ತಾರ್ ಅಂದ್ರೆ ನಾವೆಲ್ಲರೂ ರೋಜೆ ಇದೀವಲ್ರಿ. ಇಫ್ತಾರಿಗೆ ಏನು ಮಾಡಾಕತ್ತೀನಪ್ಪ ಅಂದ್ರೆ ಸ್ಪೆಷಲ್ ಚಾಯ್ ತಾಲಿ ಮಾಡತ್ತೀನಿ ನಾನು. ಎಲ್ಲ ಥರ ತಾಲಿ ಮಾಡಿದ್ದೀನಿ ರೀ ಊಟದ್ದು. ಚಾಯ್ ಅಂದ್ರೆ ಚಾ ಮಾಡಿ ತಾಲಿ, ಚಾದ ತಾಲಿ ನಾನು ಇವತ್ತು ರೆಡಿ ಮಾಡಾಕತ್ತೀನಿ ರೀ. ಇಫ್ತಾರಿಗಾತು ಮತ್ತು ಅದು ಚಾದ ತಾಲಿನೂ ನಿಮಗೆ ತೋರ್ಸೋದಕ್ಕೆ ಅದಕ್ಕೆ ಏನು ಮಾಡ್ತೀನಿ ಅಂತ ಅಂದು ನೋಡೋಣ ಬರ್ರಿ. ಇಲ್ಲಿ ನೋಡ್ರಿಪ್ಪ, ಚಾಯ್ ತಾಲಿ ಮಾಡಕ್ಕೆ ಮೊದಲು ನಾನು ಎಣ್ಣೆ ಕಾಯ್ಕಿಟ್ಟೀನಿ ರೀ. ಫಸ್ಟಿಗೆ ಇದನ್ನ ಹಿಟ್ಟು ಕಲಸಿಟ್ಕೊಂಡೇನಿ ಹಸಿ ಕಡಲೆ ಹಿಟ್ಟು. ಯಾಕಂದ್ರೆ ಪಾಲಕ್ ಬಜ್ಜಿ ಮತ್ತು ಉಳ್ಳಾಗಡ್ಡಿ ಬಜ್ಜಿ ಮಾಡಬೇಕು ಅಂತ ಹೇಳಂದು, ಮತ್ತು ಚಾದೊಳಗೆ ಅವೆಲ್ಲ ಇದ್ರೆ ಚಲೋ ಅಲ್ರಿ. ಹಾಗಾಗಿ ಇಲ್ಲಿ ಪಾಲಕ್ ವಾಶ್ ಮಾಡಿಟ್ಕೊಂಡಿನಿ. ಈಗ ಬಜ್ಜಿ ಹಾಕೊಂಬಿಡೋಣ ರೀ, ಪಾಲಕ್ ಬಜ್ಜಿ ಮಾಡ್ಕೊಳ್ಳೋಣ ರೀ. ಹ್ಞೂ ಇಲ್ಲಿ ಪಾಲಕ್ ಬಜ್ಜಿ ರೆಡಿ ಹಾಕತ್ತಾರೆ ನಾವು. ಈ ಹಿಟ್ಟಿಗೆ ಏನು ಹಾಕಿದೀಪ್ಪ ಅಂತ ಹೇಳಿದ್ರೆ ನಾವು ಹಸಿ ಕಡಲೆ ಬೇಳೆ ಇಟ್ಟರೆ ಆಮೇಲೆ ಕಡೆ ಸ್ವಲ್ಪ ಜೀರಿಗೆ ಪುಡಿ ಹಾಕೀನಿ ನಾನು. ಜೀರಿಗೆ ಇದಿಲ್ಲ ಪುಡಿ ಇತ್ತು, ಪುಡಿ ಹಾಕಿದೆ. ಆಮೇಲೆ ಉಪ್ಪು, ಸೋಡಾ ಪುಡಿ, ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ರಿ ಹಿಟ್ಟು. ಹ್ಞೂ ಅದು ನಮ್ಮ ಪಾಲಕ್ ಬಜ್ಜಿ
ಇನ್ನೊಂದು ಸಲ ಹಾಕ್ಬೇಕು.
ಇನ್ನೊಂದ್ಸಲ ಹಾಕ್ತೀಯಾ? ಹಾಕಿ ಉಳ್ಳಾಗಡ್ಡಿ ಒಂದೆರಡು ಮಾಡಿಬಿಡು. ಹ್ಞೂ ನಾನು ಬ್ರೆಡ್ ಇದನ್ನು ಮಾಡ್ತೀನಿ, ಆಮ್ಲೆಟ್ ಬ್ರೆಡ್ ಮಾಡ್ತೀನಿ ನಾನು.
ಹಾಂ,
ಹ್ಞೂ
ಬ್ರೆಡ್ ಆಮ್ಲೆಟ್ ಅದು.
ಹ್ಞೂ ಬ್ರೆಡ್ ಆಮ್ಲೆಟಾ ಅದನ್ನ ಮಾಡ್ತೀನಿ. ಇಲ್ಲಿ ನೋಡಿರಿ ಇವಾಗ ಉಳ್ಳಾಗಡ್ಡಿ ಬಜ್ಜಿ ಅಂತ ಹೇಳಿದ್ರೆ ಉಳ್ಳಾಗಡ್ಡಿನ ಜಾಸ್ತಿ ಹಾಕಿವ್ರಿ ನಾವು, ಹಿಟ್ಟು ಕಡಿಮೆ ಹಾಕಿವಿ. ಅಂದ್ರೆ ಕುರುಕುರು ಹಾಕೋರಿ ಬಜ್ಜಿ.
ಮೆಣಸಿಗೆ
ಹಾಂ ಎಲ್ಲಿ ತಗೋ ಹಾಕು, ಸ್ವಲ್ಪ ಹಿಡ್ದು ಹಿಡ್ದು ಹಾಕು.
ಹ್ಞೂ
ಇಲ್ಲೇ ಉಳ್ಳಾಗಡ್ಡಿ ಮತ್ತು ಪಾಲಕಿನ ಬಜ್ಜಿ ಅದು ರೀ.
ಹ್ಞೂ ಈಗಿದು ಬ್ರೆಡ್ ಆಮ್ಲೆಟ್ ಮಾಡ್ತೀನಮ್ಮ.
ಈಗೇನು ಮಾಡತ್ತಿ ಮಮ್ಮಿ? ಹಾಂ.
ಹ್ಞೂ ಇದನ್ನೆಲ್ಲ ಅಂಡ ಎಲ್ಲ ಇದು ಮಾಡಿ ಮಿಕ್ಸ್ ಮಾಡಿಟ್ಟಿನಲ್ಲಿ. ಈಗೇನು ಮಾಡ್ತೀನಿ ಅಂತ ಹೇಳಿದ್ರೆ ಬ್ರೆಡ್ ಅದ್ರೊಳಗೆ ನೆನೆಸಿ ಫ್ರೈ ಮಾಡಿಬಿಡ್ತೀನಿ.
ಹಾಂ.
ಅಂದ್ರೆ ನಮ್ಮ ತಾಲಿಗೆ ಚೆನ್ನಾಗಿ ಕಾಣಿಸ್ತೈತಿ.
ಇಂಥ ಬ್ರೆಡ್?
ಹಾಂ, ಇಂಥ ಕೊಟ್ಟಾರ ನೋಡ್ರಿ. ಈ ಥರ ಹ್ಞೂ ಬಂದು ಹ್ಞೂ ಸರಿ.
ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಈಗ ಅಜ್ಜಿಗೆ ಮೀನದ ಅಂಗಡಿ ಕರ್ಕೊಂಡು ಹೋದ್ರಿ ರೀ. ಈಗ ನಾನು ಮಾಡತ್ತೀನಿ ರೀ. ನೋಡ್ರಿ, ಬ್ರೆಡ್ ಆಮ್ಲೆಟ್ ರೆಡಿ ಆದ್ದು ರೀ.
ಇವಾಗ ನೋಡ್ರಿ ಸ್ನ್ಯಾಕ್ಸ್ ರೆಸಿಪಿ ಅಂತೆಲ್ಲ ಮುಗಿದು ನಮ್ಮ. ಈಗೇನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ನಾನು ಖಡಕ್ ಚಾಯ್ ಸ್ಪೆಷಲ್ ಚಾಯ್ ಮಾಡ್ತೀನಿ ರೀ. ಅದು ಹೆಂಗೆ ಅಂತ ಅಂದ್ರೆ ನೋಡಂಬರಿ, ಒಂದು ಸೀಕ್ರೆಟ್ ಹಾಕ್ತೀನಿ ಅದಕ್ಕೆ ಲಾಸ್ಟ್ಗೆ. ನಾನು ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ, ಯಾವಾಗ ಹಾಕ್ತೀನಿ ಅಂತ ಹೇಳಕ್ ಬರಂಗಿಲ್ಲ ರೀ. ಹಾಗಾಗಿ ಈಗೇನು ಮಾಡೋದಂದ್ರೆ ಒಂದು ಗ್ಲಾಸ್ ಹಾಲು ಹಾಕೊಂಬಿಡೋಣ. ಒಂದು ಗ್ಲಾಸ್ ಹಾಲು ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಇದನ್ನ ಹಾಕೊಳ್ಳೋಣ್ರಿ, ಹಸಿ ಶುಂಠಿ ರೀ. ಹಸಿ ಶುಂಠಿ ಆಮೇಲೆ ಕಡೆ ಒಂದು ಏಲಕ್ಕಿ ಕಾಯಿ ಹಾಕೊಳ್ಳೋಣ ಅದ್ರ. ಒಂದು ಅಥವಾ ಎರಡು ಹಾಕೋರಿ, ನಾನು ಒಂದು ಹಾಕ್ತೀನಿ ರೀ. ಸ್ವಲ್ಪ ಈ ಥರ ಇದು ಮಾಡಿ ಹಾಕೊಳ್ಳೋಣ್ರಿ. ಹ್ಞೂ ಇವಾಗ ಇಲ್ಲಿ ನೋಡ್ರಿ ಹಾಲು ಇದು ಕುದಿ ಬರಾಕತ್ತಾವು. ಈಗ ಏನು ಮಾಡೋಣಪ್ಪ ಅಂದ್ರೆ ಈ ಟೈಮ್ನೊಳಗೆ ನಾವು ಚಹಾ ಪುಡಿ ಹಾಕೊಂಬಿಡೋಣ್ರಿ. ನಿಮ್ಮ ಮನೆ ನಿಮ್ಮ ಮನೆಯೊಳಗೆ ಯಾವ ಚಹಾ ಪುಡಿ ಇರುತ್ತೋ ಅದನ್ನು ಒಂದು ಎರಡು ಟೀ ಸ್ಪೂನ್ ಅಷ್ಟು ಚಹಾ ಪುಡಿ ಹಾಕೊಂಬಿಡ್ರಿ. ಈಗ ಚೆನ್ನಾಗಿ ಕುದ್ಸನ್ರಿ ಇದನ್ನ. ಹ್ಞೂ ಇವಾಗ ಇಲ್ಲಿ ನೋಡ್ರಿ ಚಹಾ ಪುಡಿ ಚೆನ್ನಾಗಿ ಕುದಿಯಕೈತಿ. ಈ ಟೈಮ್ನೊಳಗೆ ಸಕ್ಕರೆ ಹಾಕೊಂಬಿಡೋಣ್ರಿ. ಒಂದೆರಡು ಟೀ ಸ್ಪೂನ್ ಅಷ್ಟು ಸಕ್ಕರೆ ಹಾಕೊಂಡು ಇದನ್ನು ಕುದ್ಸನ್ರಿ ಸಕ್ಕರೆ ಕರಗೋವರೆಗೂ. ಇವಾಗ ನಾನು ಚಾಕ ಒಂದು ಸೀಕ್ರೆಟ್ ಹಾಕ್ತೀನಪ್ಪ ಅಂದ್ನೆಲ್ಲ, ಚಹಾ ಮಂದವಾಗಿರುತ್ತಲ್ರಿ, ಅದಕ್ಕೆ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಲಾಸ್ಟಿಗೆ ನಾವು ಒಂದು ಟೀ ಸ್ಪೂನ್ ಅಷ್ಟು ಮಿಲ್ಕ್ ಪೌಡ್ರ್ ಮಿಲ್ಕ್ ಪೌಡ್ರು ನೀರೊಳಗೆ ಅಥವಾ ಹಾಲಿನೊಳಗೆ ಮಿಕ್ಸ್ ಮಾಡಿ ಹಾಕಿಬಿಟ್ವಿ ಅಂದ್ರೆ ರುಚಿನೂ ಕೊಡುತ್ತೆ ರೀ ಮತ್ತು ಗಟ್ಟಿನೂ ಆಗತ್ತೆ ರೀ ಚಾ ರೀ. ಇದನ್ನ ಈಗ ಮಿಕ್ಸ್ ಮಾಡೋಣ ನೋಡ್ರಿ. ಇವಾಗ ಚಹಾ ಚೆನ್ನಾಗಿ ಕುದಿಯಕೈತಿ. ಈ ಟೈಮ್ನೊಳಗೆ ಏನು ಮಾಡೋಣಪ್ಪ ಅಂದ್ರೆ ನಾವು ಮಿಲ್ಕ್ ಪೌಡ್ರ್ ಮಿಕ್ಸ್ ಮಾಡಿದ್ದು ಹಾಕೊಂಬಿಡೋಣ ರೀ. ಹಾಕೊಂಡು ಈಗ ಇನ್ನೊಂದು ಒಂದೆರಡು ನಿಮಿಷ ಕುದ್ಸನ್ರಿ. ಹ್ಞೂ ಇಲ್ಲಿ ನೋಡ್ರಿಪ್ಪ ನಮ್ಮದು ಕಡಕ್ ಚಾಯ್ ರೆಡಿ ಆಯ್ತು ನೋಡ್ರಿ. ನಾವು ನೋಡ್ರಿಪ್ಪ ಇವತ್ತು ರಂಜಾನ್ದ ಸ್ಪೆಷಲ್ ಇಫ್ತಾರಿಗೆ ನಾವು ಸ್ಪೆಷಲ್ ಚಹಾ ತಾಲಿನ ರೆಡಿ ಮಾಡೀವ್ರಿ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದೀವಪ್ಪ ನಾವು ಅಂತ ಹೇಳಿದ್ರೆ ನಿಮಗೂ ಕೂಡ ಬಾಯಲ್ಲಿ ನೀರು ಬರ್ಬೇಕ್ರಿ. ಆ ಥರ ನಾವು ಇವತ್ತು ಚಾಯ್ ಚಾಯ್ ತಾಲಿ ರೆಡಿ ಮಾಡೀನಿ. ಇವಾಗ ನೆಕ್ಸ್ಟ್ ಬಿಸ್ಕೆಟ್ ರೀ. ಚಾ ಐತಿ ಅಂತ ಹೇಳಿದ್ರೆ ಮತ್ತೆ ಬಿಸ್ಕೆಟ್ ಬೇಕಲ್ರಿ.
ಎಗ್ ಪಪ್ಸ್ ರೀಪ. ಹ್ಞೂ
ಹ್ಞೂ
ಲಾಸ್ಟ್ಗೆ ನಮ್ಮದು ಖಡಕ್ ಚಾಯ್ ರೀ, ಸ್ಟ್ರಾಂಗ್ ಆದಂಥ ಚಹಾ ಹಾಕೊಂಬಿಡನ್ರಿ. ಹ್ಞೂ
ಮಸ್ತ್ ಆತು ಬಿಡು ಮಮ್ಮಿ, ಮಸ್ತ್ ಮಸ್ತ್ ಆಗೈತೆ ನೋಡಿದ್ರೆ ತಿನ್ಬೇಕು ಅನ್ಸತೈತಿ ನನಗಾಕರ.
ಹಾಂ, ಚಹಾ ತಾಲಿ ಹೆಂಗಾತ್ವಾ? ಏ ರೋಜಾ ಇದೀವ, ಇನ್ನೂ ಒಂದು ತಾಸು ಹೌದಿಲ್ಲ?
ಹ್ಞೂ
ಹ್ಞೂ
ಅದಕ್ಕೆ ಸುಮ್ಮನೆ ಕುಂತೇನೀಗ.
ಇಲ್ಲಿ ನೋಡ್ರಿಪ್ಪ, ನಾನು ಇವತ್ತು ಮಾಡ್ದಂಥ ಚಹಾ ತಾಲಿ ನಿಮಗೆಲ್ಲರಿಗೂ ಹೆಂಗೆ ಅನಿಸ್ತ ಅಂತ ಹೇಳಂದು ಕಮೆಂಟ್ ಮೂಲಕ ಬರ್ರಿ. ಮತ್ತು ಇನ್ನೂ ಏನಾದರೂ ವೆರೈಟಿ ವೆರೈಟಿ ಮಾಡಬೇಕಾಗಿತ್ತೋ ಏನೋ ಗೊತ್ತಿಲ್ಲ, ನನಗೆ ಇವತ್ತು ಇಷ್ಟು ಮಾಡೋಕೆ ಮಾತ್ರ ಸಾಧ್ಯ ಆಯ್ತು. ಆಮೇಲೆ ಕಡೆ ಬಿಸ್ಕಿಟ್ ಅದೆಲ್ಲ ಬೇಕ್ರಿಗೆ ಹೋಗಿ ನಮ್ಮ ಅರ್ಶಿಯ ತೊಗೊಂಬಂದಿದ್ರಿ. ಚಹಾ ಮಾಡ್ತೀವಿ ಅಂತಂದ್ರೆ ಮತ್ತೆ ಬಿಸ್ಕಿಟ್ ಬೇಕಲ್ರಿ, ಹಾಗಾಗಿ ಎಲ್ಲ ನಾವು ಇವತ್ತು ಮಾಡಿದಂಥ ಇದು ಏನ್ರಿ ಇದು ಸ್ನ್ಯಾಕ್ಸ್ ಆಗಿರ್ಬೋದು, ಆಮೇಲೆ ಕಡೆ ಚಾಯ್ ಆಗಿರ್ಬೋದು, ನಿಮಗೆಲ್ಲರಿಗೂ ಹೆಂಗೆ ಅನಿಸ್ತಾ ಅಂತೇಳಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾರು ಹೊಸ್ತಾ ನೋಡಾತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಇವಾಗ ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ರೀ ಇಫ್ತಾರದ ಟೈಮ್ ಆಗುತ್ತಾ, ಅದರದ್ದೆಲ್ಲ ರೆಡಿ ಮಾಡ್ಕೊತೀನಿ ರೀ. ನಮ್ದು ಇಫ್ತಾರದ ಟೈಮ್ ಆಗಕತ್ರಿ. ಇವರೆಲ್ಲ ವಜ್ಜು ಗಿಜ್ಜು ಮಾಡ್ಕೊಂಬಂದಾರೇನ್ರಿ? ನಾನು ಇನ್ನಿಲ್ಲಮ್ಮ ನೀವು? ಹ್ಞೂ, ಅದೆಲ್ಲ ರೆಡಿ ಮಾಡಿ ವಜ್ಜು ಮಾಡ್ಕೊಂಬರ್ತಾ ಅಂತ್ರಿಕಿ. ನಮ್ಮ ಅರ್ಶಿ ಅಂತ ಭಾಳ್ರಿಪ್ಪ, ಆಕಿದ ಎಲ್ಲ ವ್ಯವಸ್ಥೆ ರೀ.
ನಾನು ನನ್ನ ರೊಕ್ಕದ್ಲಿಂತ ತಂದೀನಿ.
ನಿನ್ನ ರೊಕ್ಕಲಿಂತ ತೊಗೊಂಬಂದಿಯಾ? ಹಾಂ, ಚಲೋ ಆತು, ಖುಷಿ ರೀ ಆಕಿಗೂ ಒಂದು ಇಂಥದಕ್ಕೆಲ್ಲ ಉಪಯೋಗಿಸ್ತಾಳ್ರಿ ಆಕಿ, ಶಾನೆ ಅದಾವ ಏನು ನೋಡ್ರಿ.
ಅಮ್ಮಿ ಜಗ ಹಿಂಗೆ ಊಟಾನಿಗೆ ಅನ್ಕೊಮ್ಮಿ, ಹಿಂಗೆ ಊಟಾನಿಗೆ ಅನ್ಕೋ
ಹಾಂ, ಹಗರ್ ಕಡಮ್ಮ. ಹ್ಞೂ, ಮೊನ್ನೆ ಜಗ್ ತೊಗೊಂಬಂದಿವಲ್ರಿ, ಅವ್ನು ತುಂಬ್ಕೊಂಬಂದಾಳ್ರಿ ಆಕಿ. ಹಿಂಗೆ ಎತ್ತ ಬಾಡವ ಹಗರ್ಕ್ ನೋಡೋಣ ಕತ್ತಾಡ್ರಿ ನನಗಕ್ಕೆ. ಹ್ಞೂ, ನಮ್ಮ ವಜು ಮಾಡ್ಕೊಂಬಂದ್ಯಾ ನೀನು?
ಯಾಕ ನಾನು ಜಗದ. ಹಾಂ
ಹ್ಞೂ ಹ್ಞೂ ನಮ್ಮ ಜೇರನ್ ಮಗಳು ಬಂದ್ಲು ರೀ, ಆಮ್ಯಾಕ ನಮ್ಮ ನಸ್ರನ್ ಮಗಳು ಬಂದಾಳ್ರಿ. ಕುಂದ್ರಿ. ಹಾಂ, ಇಫ್ತಾರಿ ಶುರು ಆತ್ರಿ ಅವ್ರದ್ದು ಇಬ್ಬರದು ಈಗ.
ಅಯ್ಯಮ್ಮ ಬೋಲೆ ತು.
ಬೋಲೆ. ಹಾಂ, ಹ್ಞೂ ಇವಾಗ ನೋಡ್ರಿ ನಾವು ರೋಜಾ ಬಿಟ್ಟಿರೋ ದುವಾ ಹೇಳಿ ದುವಾ ಹೇಳಿದ್ರೆ ನೀವು ಸಾನಿಯಾ ದುವಾ ಹೇಳಿದ್ರ?
हाँ हाँ मैडम.
ಹ್ಞೂ ಸುಲ್ತಾನ ನಿಂದು ದುವಾ
ನಮ್ದು ಹೂವ ಆಗಲೇನಾಗೈತೆ.
ಆಗಲ್ಲಾಗೈತೆ. ಹ್ಞೂ ಯಾರಿಪ್ಪ ನಮ್ದು ರೋಜಾ ಇಫ್ತಾರಿ ಶುರು ಆತ, ದಾವತ್ ದಾವತ್ ಶುರು ಆತ.
ಹ್ಞೂ ಹೌದು
ಈಗ ಸೇರಿ ಮಾಡಿ ಮಕ್ಕೊಂಬಿಡ್ತಾರ.
ಸೇರಿ ಅಲ್ಲ ಇಫ್ತಾರಿ.
ಚೇಂಜ್ ಮಾಡಿ ಮಕ್ಕೊಂತೀವಂತ.
ಸನಾಪ ತಿನ್ನತ. ವಾಲೇಕುಮ್ ಅಸ್ಸಲಾಮ್. ಸನಾಪನ ತಿನ್ನತ ಇಲ್ಲಿ ಬಿರಿಯಾನಿ.
ಇಲ್ಲಿ ನೋಡ್ರಿಪ್ಪ, ರೋಜ್ದಾರ್ಗೆ ದಾವತ್ ಇತ್ರಿ ಇವತ್ತು ಮಸೂತಿ ಒಳಗ. ಹಂಗಾಗಿ ನಮ್ದು ಮನಿ ಒಳಗ ದಾವತ್ ಆಗತ್ರಿ. ಅಲ್ಲಿ ಹೋಗಿಲ್ಲ ನಾವು, ನಾವ್ ಇಲ್ಲೇ ಮನಿ ಒಳಗ ಕೂತ್ಕೊಂಡು ದಾವತ್ ಮುಗಿಸಿದ್ವಿ.
पूरे पीछे गाड़ी उसमें गाड़ी पर
ನೋಡ್ರಿ, ನಮ್ಮ ಮನಿ ಎಲ್ಲ ತುಂಬೈತ್ರಿ. ಆಯ್ತಾ, ಹೋಗಿ ಬರ್ತೀರಮ್ಮ? ಹೋಗಿ ಬರ್ರಿ, ಹೋಗಿ ಬರ್ರಿ. ಬೆಳಗ್ಗೆ ಜಲ್ದಿ ಬರ್ರಿ. ಏಯ್ ಬರ್ರಿ.
ಜರಪ್ಪ ಜಲ್ದಿ.
ಹಾ ಹಾ ವಲೈಕುಮ್ ಸಲಾಮ್. ಜಾಕೌಮಾ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.